ಪೂರ್ವಭಾವಿಯಾಗಿ ನಾವು ಪ್ರತಿ ವರ್ಷ ಆಯ್ಕೊಳ್ಳೋತ್ಸವವನ್ನು ಆಚರಣೆ ಮಾಡಿಕೊಂಡು ಬಂದಿರ್ತೇವೆ. ಈ ಆಯ್ಕೊಳ್ಳೋತ್ಸವ ಮಾಡೋ ಉದ್ದೇಶ ಇಲ್ಲಿನ ಊರಿನ ಜನರ ಸಹಭಾಗಿತ್ವ ಈ ಕಂಬಳದಲ್ಲಿ ಇರಬೇಕು ಮತ್ತು ಎಲ್ಲರೂ ಕೂಡ ಸೇರಿ ಈ ಕಂಬಳವನ್ನು ನಡೆಸಬೇಕು ಎಂಬ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೇವೆ. ಹೋದ ವರ್ಷ ಜಾನುವಾರು ಮೇಳ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಆರೋಗ್ಯ ಮೇಳ ಎಲ್ಲ ಮಾಡಿದ್ದೇವೆ.
ಆರೋಗ್ಯ ಮೇಳ,
ಪ್ರಸಕ್ತ ವರ್ಷ ನಾವು ಈಗಾಗಲೇ ಕಬಡ್ಡಿ ಅನ್ನು, ಹೊನಲು ಬೆಳಕಿನ ಕಬಡ್ಡಿಯನ್ನು ಬಹಳ ಒಂದು ಅದ್ಧೂರಿಯಾಗಿ ನಡೆಸುವುದಾಗಿ ಕೂಡ ತೀರ್ಮಾನವನ್ನು ಮಾಡಿದ್ದೇವೆ. ನಾಳ್ದು ಹನ್ನೊಂದು ತಾರೀಕಿಗೆ ಶನಿವಾರ ಈ ಕಬಡ್ಡಿ ಪಂದ್ಯಾಕೂಟ ಕೂಡ ಇದೇ ನಮ್ಮ ಐಕಳದ ಧರ್ಮ ನಡೀಲಿಕ್ಕಿದೆ. ನಮ್ಮ ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ರವರು ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮತ್ತು ಸನ್ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು, ನಮ್ಮ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು, ನಮ್ಮ ಉದ್ಯಮಿ ಎಂ ಆರ್ ಜಿಯ ಸಿ ಎಂ ಡಿ ಆದಂಥ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು, ಬೊಂಬಾಯಿಯ ನಮ್ಮ ಬೊಂಬಾಯಿ ಮಹಾರಾಷ್ಟ್ರದ ಸರ್ಕಾರದ ಮಂತ್ರಿಯಾದಂಥ ಸಾರಿಗೆ ಸಚಿವರಾದಂಥ ಬ ಪ್ರತಾಪ್ ಬಾಬುರಾವ್ ಪ್ರತಾಪ್ ಸರ್ನಾಯ್ಕ್ರವರು ಭಾಗವಹಿಸಲಿಕ್ಕಿದ್ದಾರೆ.
ಸಾರಿಗೆ ಸಾರಿಗೆ ಪ್ರತಾಪ್ ಜಿ ಸರ್ನಾಯಕ್ ಪ್ರತಾಪ್ ಜಿ ಸರ್ನಾಯಕ್
ಮತ್ತೆಲ್ಲ ನಮ್ಮ ಸಂಸದರಾದಂಥ ಬ್ರಿಜೇಶ್ ಚೌಟರು, ಶಾಸಕರಾದಂಥ ಉಮನಾಥ್ ಕೋಟ್ಯಾನ್ರವರು, ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಕಿಶೋರ್ ಆಳವರವರು. ಈ ಆಮಂತ್ರಣ ಪತ್ರಿಕೆಯಲ್ಲಿ ನಾವು ಬೆಳಿಗ್ಗೆ ಬೆಳಗ್ಗಿನ ಕಾರ್ಯಕ್ರಮ ನಾಳ್ದು ಹನ್ನೊಂದು ತಾರೀಕು ಶನಿವಾರದಂದು ನಮ್ಮ ಪ್ರಥಮ ಸಂಪ್ರದಾಯ ಕಂಬಳದ ಅಂಗವಾಗಿ ಮೂರು ಗಂಟೆಗೆ ಕುದಿ ನಡೀಲಿಕ್ಕಿದೆ. ಅದನ್ನು ನಾವು ಪ್ರಥಮವಾಗಿ ನಾಳ್ದು ಹನ್ನೊಂದನೇ ತಾರೀಕಿಗೆ ಶನಿವಾರದಂದು ಎರಡು ಕರೆಗೆ ನಮ್ಮ ಕೋಣಗಳು ಕಾಂತಾಬಾರೆ ಬುಧಾಬಾರೆ ಕರೆಗೆ ಕೋಣಗಳು ಗದ್ದೆಗೆ ಇಳಿತದೆ.
ಕೋಣಗಳು ಗದ್ದೆಗೆ ಇಳಿಯುವ ಕಾರ್ಯಕ್ರಮ. ಗದ್ದೆಗೆ ಇಳಿಯುವ
ತದನಂತರ ಯಾವುದೇ ರೀತಿಯಲ್ಲಿ ನಮಗೆ ಕುದಿಯ ನಂತರ ಕಂಬಳದಲ್ಲಿ ನಂತರ ಯಾವುದೇ ರೀತಿಯ ಮುಂದೆ ನಮ್ಮ ದೈವ ದೇವರುಗಳು ಏಳಿಂಜೆ ದೇವರಿಗೆ ಎಲ್ಲ ಸೇವೆಯನ್ನು ಮಾಡಿ ಕಾಂತಾಬಾರೆ ಬುಧಾಬಾರೆಯ ಸೇವೆ ಮಾಡಿ ನಾವು ಕಂಬಳವನ್ನು ಒಂದನೇ ತಾರೀಕು ಫೆಬ್ರವರಿ ಒಂದಕ್ಕೆ ಎಂಟೂವರೆ ಗಂಟೆಗೆ ಕಂಬಳವನ್ನು ಪ್ರಾರಂಭ ಮಾಡೋದು ಅಂತ ನಾವು ನಿಶ್ಚಯ ಮಾಡಿದ್ದೇವೆ. ಶ್ರೀ ಶ್ರೀ ಚಂದ್ರಶೇಖರ್ ಸ್ವಾಮೀಜಿಯವರು ಆ ಕಂಬಳದ ಉದ್ಘಾಟನೆಯನ್ನು ನಡೆಸಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಆಶೀರ್ವಚನವನ್ನು
ಹಿರಿಯಂಚ ವೇದಮೂರ್ತಿ ಅನಂತ
ರೆಫರೆಂಟ್ ಫಾದರ್ ಓಸಲ್ ಮಂತವರು, ಪ್ರಧಾನ ಧರ್ಮಗುರುಗಳು, ನಮ್ಮ
ಗೋಸ್ವಾಲ್ ಮೊಂತೆರೋ, ಹಿರಿಯಂ ಚರ್ಚ್.
ಕಿರಂ ಚರ್ಚಿನವರು ಪದಾಧಿಕಾರಿಗಳನ್ನು ಸ್ವಾಗತಿಸ್ತಾ ಫೆಬ್ರವರಿ.